ಕೊಟ್ಟಿದ್ದಾರೆ ಸರ್ ನೀವು ಇಮಿಡಿಯೇಟ್ ಬಂದು ನೀವು ಆಕ್ಷನ್ ತಗೊಂಡ್ರೆ ಹಿಂಗೆ ಅದು ಫಸ್ಟ್ ಇಂಟಿಮೇಷನ್ ಕೊಡ್ಬೇಕಲ್ಲ ನೀವು. ಯಾವ ಇಟ್ಟಿದ್ರಲ್ಲ ನೀವು ಅಲ್ಲ ಅಲ್ಲ, ಪೆಟ್ಟಿ ಇಟ್ಟಿದ್ರಲ್ಲ, ಅವಾಗ ಏನ್ ಮಾಡ್ತಾ ಇದ್ರಿ ನೀವು?
ಮೊನ್ನೆ ಹೇಳಿದ್ರೆ ಇವ್ರಿಗೆಲ್ಲನ.
ನೋಡಿ.
ಅಲ್ಲ ಅಲ್ಲ, ಹಂಗಲ್ಲ ಮಾತಾಡ್ತಾ ಇರೋದು ನಾವು. ಇವಾಗ ಇಮಿಡಿಯೇಟ್ ನೀವು ಬಂದು ಸ್ಪಾಟ್ ನಲ್ಲಿ ಯಾರಿಲ್ಲ.
ಕಮಿಷನರ್ ಹತ್ರ ಹೋಗಿ ಮಾತಾಡಿ ಆಫೀಸ್, ಆಯ್ತಲ್ಲ? ಕಮಿಷನರ್ ಹತ್ರ ಮಾತಾಡಿ.
ಕಳ್ಸಿ ಇವಾಗ ಇಮಿಡಿಯೇಟ್ ನೀವು ಅವ್ರು
ಆಫೀಸ್ ಎಲ್ಲೂ ಇಲ್ಲ, ಅಲ್ಲೇ ಇದೆ, ಹೋಗ್ಬಿಟ್ಟು ಮಾತಾಡಿ.
ಫಸ್ಟ್ ಇಮಿಡಿಯೇಟ್ ನೀವು ನೋಟಿಸ್ ಕೊಟ್ಟಿರ ನೀವು?
ಹೋಗಿ
ಬರಕ್ ಹೇಳಿ. ಅವ್ರು ಇಟ್ಟೆ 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 ಅವ್ರು ಇಟ್ಟಿದಾರಲ್ಲ, ಆವಾಗ ಏನ್ ಮಾಡ್ತಾ ಇದ್ರಿ ನೀವು?
ನೋಡಿ.
ಆವಾಗ ಏನ್ ಮಾಡ್ತಾ ಇದ್ರಿ ನೀವು?
ಹೋಗಿ ಅಲ್ಲಿ ಆಫೀಸಲ್ಲಿ ಮಾತಾಡಿ.
ಅಲ್ಲ ಸರ್, ಹಂಗಾಗಲ್ಲ.
ಅಲ್ಲಿ ಮಾತಾಡಿ.
ಇವಾಗ ನೀವು ಬಂದಿರಲ್ಲ, ಕರೀರಿ ಇವಾಗ.
ನೀವು ಇಲ್ಲಿ ನಿಮ್ಗೆ ಕೇಳ್ಬೇಕು ಸರ್ ನಾವು.
ಹಂಗಾಗಲ್ಲ ಅದು. ಇವಾಗ ನೀವು ಸ್ಪಾಟ್ ನಲ್ಲಿ ಬಂದಿರಲ್ಲ ನೀವು.
ನಾನು ನನ್ನ ಕೆಲಸ ಮಾಡಕ್ ಬಂದಿರೋದು, ನಾನು ನನ್ನ ಕೆಲಸ ಮಾಡಕ್ ಬಂದಿರೋದು, ಅರ್ಥ ಆಯ್ತಲ್ಲ?
ಅಲ್ಲ ಸರ್. ನೋಟಿಸ್ ಕೊಟ್ಟಿದ್ದಾರೆ ನೀವು? ನೋಟಿಸ್ ಕೊಟ್ಟಿದ್ದಾರೆ ನಿಮ್ಗೆ?
ನಾನು ನನ್ನ ಕೆಲಸ ಮಾಡಕ್ ಬಂದಿರೋದು.
ಏ, ಬಾಪ ಇಲ್ಲಿ.
ಇಲ್ಲ, ಹೆಂಗೆ ಮಾಡ್ತೀರ ನೀವು?
ಅಂದ್ರೆ
ನಾನು ನನ್ನ ಕೆಲಸ
ನೋಟಿಸ್
ನೋಟಿಸ್ ನೋಟಿಸ್ ಖಾಲಿ చేయండి.
ನಾವು ಇಲ್ಲ ಸರ್.
కదా?
ಕೊಟ್ಟಿಲ್ಲ.
ಎಷ್ಟು ಮಾತಾಡ್ತಾರೆ?
ನೀವು ಹೋಗಿ ಕಮಿಷನರ್ ಹತ್ರ ಮಾತಾಡಿ ಸರ್.
ಇವಾಗ ಸ್ಪಾಟ್ ನಲ್ಲಿ ಬಂದಿರಲ್ಲ, ಕಮಿಷನರ್ ಮಾತಾಡಿ.
ಮಾತಾಡಿ.
ಹಂಗಾಗಲ್ಲ ಸರ್ ಅದು.
ನೀವು ಹೋಗಿ ಮಾತಾಡಿ.
ಅವರೇ ಬರ್ಲಿ.
ಕಮಿಷನರ್ ಹತ್ರ ಮಾತಾಡಿ.
ಅಲ್ಲ ಸರ್ ಸರ್, ನಾನು ಏನ್ ಮಾಡ್ತಾ ಬಡವರು ಅವರು.
ಕಮಿಷನರ್ ಹತ್ರ ಹೋಗಿ ಮಾತಾಡಿ.
ಇವಾಗ ಮುಳಬಾಗ್ ಟೌನ್ ನಲ್ಲಿ ಎಷ್ಟೈತೆ ಮುಳಬಾಗ್ ಟೌನ್ ನಲ್ಲಿ? ಇಮಿಡಿಯೇಟ್ ಬಂದು ಅವರು ಇದ್ ಮಾಡ್ತಾರೆ, ಏನ್ ಮಾಡೋದು ಅವರು ಬಡವರು?
ಇಲ್ಲಿ ಮಾತಾಡಿದ್ರೆ ಪ್ರಯೋಜನ, ಹೋಗಲ್ಲಿ ಮಾತಾಡಿ.
ಇಲ್ಲ, ಸ್ಟಾಪ್ ಮಾಡಿ ನಡಿ, ಹಂಗೆ ಹೋಗೋಣ. ಏಯ್,
ಆಯ್ತು.
ಅಲ್ಲಿ ಮಾತಾಡಿ ನಡ್ರಿ.
ಸ್ಟಾಪ್ ಮಾಡಿ ಕೇಳಿ ಸರ್.
ಕಮಿಷನರ್ ಮಾತಾಡಿ.
ಸ್ಟಾಪ್ ಮಾಡಿ ಕೇಳಿ ಅವ್ರಿಗೆ. ಹಂಗೆ ಮಾಡೋಣ, ಅಲ್ಲೇ ಹೋಗೋಣ. ಸ್ಟಾಪ್ ಮಾಡಬೇಡ ಹೇಳಿ. ಮುಳಬಾಗ್ ಟೌನ್ ನಲ್ಲಿ ಎಲ್ಲಿ ಎಷ್ಟೈತೆ ಎಲ್ಲ ತಗೋಬೇಕು ಅವಾಗ. ಹಾ, ನಡಿ.
ಇದಾರೋ ಅವ್ರನ್ನ ಮಾತ್ರ ಬಲಾಢ್ಯರನ್ನ ಯಾರು ಮುಟ್ತಾ ಇಲ್ಲ.
ಊರೆಲ್ಲ ಸರಿ ಮಾಡ್ತಿರೋದಲ್ಲ.
ಊರೆಲ್ಲ ಗಲಾಟೆ ಮಾಡ್ತಾ ಇರೋದು ಇವ್ರು.
ಯಾರು ಬಡವರಿದ್ದಾರೆ ಅವ್ರ ಮೇಲೆ ದೌರ್ಜನ್ಯ ಮಾಡ್ತಾ ಇದ್ದಾರೆ.
ಇದೆಲ್ಲ ನ್ಯಾಯ ಮಾಡೋದಿದ್ರೆ ಊರೆಲ್ಲ ಮಾಡಿ. ನಾವು ಬರ್ತೀವಿ ಜೊತೆಗೆ.
ಜೊತೆಗೆ.
ನಾವು ಜೊತೆಗಿರ್ತೀವಿ.
ಕೂಗಾಡಿ ಏನ್ ಪ್ರಯೋಜನ? ಹೋಗಿ ಮಾತಾಡೋದು.
ನೀವು ಬಂದಿದ್ದೀರಾ, ನಾನು ನಿಮ್ಮನ್ನೇ ಕೇಳೋದು. ಕಮಿಷನರ್ ಇಲ್ಲ ಇಲ್ಲಿ.
ನನಗೆ ಕಮಿಷನರ್ ಇನ್ಸ್ಟ್ರಕ್ಷನ್ ಬಂದ್ರೆ ನಾನು ಕೆಲಸ ಮಾಡಕ್
ಬೇಡ ಅಂತ ಇಲ್ಲ, ಅವ್ರು ನೋಟಿಸ್ ಕೊಟ್ಟಿಲ್ಲ ನೀವು.
ಏ, ಉಂಡ್ರಾ, ಲೇ.
ನೋಟಿಸ್ ಕೊಟ್ಟಿಲ್ಲಲ್ಲ ನೀವು.
ಕೇಳಿ.
ನಡಿ, ಹಂಗೆ, ನಡಿ, ಎಲ್ಲ ಹೋಗೋಣ ನಡಿ.
ನೋಟಿಸ್ ಕೊಡೋದು ನಾನಲ್ಲ.
ಸುಮ್ಮನೆ ಮಾತಾಡಿ. ಏ ಆಯ್ತಿರಪ್ಪ, ಈಗ ಸುಮ್ಮನೆ ಮಾತಾಡಿ ಅನ್ಕೊಂಡ್ರೆ ಪ್ರಯೋಜನ ಇಲ್ಲ. ಕೇಳ್ತಾ ಇದ್ದೀನಿ, ನಮ್ಗೆ ನೋಟಿಸ್ ಬಂದಿಲ್ಲ ಸರ್, ನಮ್ಗೆ ತೊಂದರೆ ಕೊಡ್ಬೋದು. ಕಮಿಷನರ್ ಇದ್ದಾರೆ, ಇದ್ದಾರೆ ಆಫೀಸಲ್ಲೇ ಕಮಿಷನರ್ ಇದ್ದಾರೆ.
ಈ ನಾಲ್ಕು ಅಂಗಡಿ ಮಾತ್ರ ಎತ್ತು ಅಂತ ಹೇಳೋರು.
ನಾನು ಹೇಳ್ತಾ ಇರೋದು ಅದನ್ನೇ.
ಅಲ್ಲ, ಕಳ್ಸಿದಾರಲ್ಲ ಅವ್ರ ಮಾಹಿತಿ ನಮಗ್ ಕೊಳ್ಳಿ, ನಾವ್ ಅಲ್ಲಿ ಕೇಳ್ಬೇಕು ತಾನೆ.
ಕೇಳಿ ಸರ್, ಇಲ್ಲ ಕೇಳಿ ಸರ್.
ನೀವ್ ಹೇಳೋದ್ ನ್ಯಾಯ ಇದೆ.
ನಾನು ನಿಮ್ಗೆ ಹೇಳ್ತಾ ಇರೋದು, ನಾನು ಹೇಳೋದನ್ನ ಸ್ವಲ್ಪ ಕೇಳ್ಬಿಡ್ರಿ. ಈಗ ನಿಮಗೆ ಏನ್ ಇನ್ಸ್ಟ್ರಕ್ಷನ್ಸ್ ಕೊಟ್ಟು ಕಳಿಸಿದ್ದಾರೆ?
ಅದ್ ಹೇಳ್ರಿ ನಮ್ಗೆ.
ಇದು ತೆಗ್ಸಕ್ ಹೇಳಿದ್ರು.
ಇದನ್ನ ಎಷ್ಟು
ಎಷ್ಟು ಹೇಳಿದ್ದಾರೆ?
ಎಷ್ಟು ಹೇಳಿದ್ದಾರೆ ಸರ್?
ಅಂಗಡಿ ತೆಗ್ಸಕ್ ಹೇಳಿದ್ದಾರೆ? ಇದು
ಪ್ರಾಪರ್ಟಿ ಇಶ್ಯೂಸ್ ಇದೆಯಲ್ಲ, ಅದೆಲ್ಲ
ಟೌನಲ್ಲಿ ಇರೋದು, ಟೌನಲ್ಲಿ ಇರೋದು
ಅಂದ್ರೆ
ಮೊದಲು ಮಾತು ಹೇಳಿದ್ರು.
ಅದು ಇಲ್ಲ ಸರ್, ಅದು ಆಗಲ್ಲ ಅದು.
ಹೋಗಿ ಅಲ್ಲಿ ಆಫೀಸ್
ಇವಾಗ ಎಷ್ಟು ವರ್ಷದಿಂದಲೇ ಇದಾರ
ನನಗೆ ಅದೆಲ್ಲ ಗೊತ್ತಿಲ್ಲ ಸರ್, ಹೋಗಿ ಅಲ್ಲಿ.
ಸರ್?
ಅಲ್ಲ ಸರ್, ಪ್ರಾಪರ್ಟಿ ಓನರ್ಗೆ ಸಹಾಯ ಮಾಡಿ,
ಅವ್ರಿಗೂ ಇಷ್ಟು ಇಷ್ಟು ವರ್ಷದಿಂದ ಇದಾರಲ್ಲ, ಅವ್ರು ನೋಟಿಸ್ ಕೊಟ್ಟಿದ್ದಾರೆ ನೀವು, ನೋಟಿಸ್ ಕೊಟ್ಟಿದ್ದಾರೆ ನೀವು.
ಬಡವ್ರನ್ನ ರೋಡ್ಗಾಕಿ.
ಬೇಡ, ನೋಟಿಸ್ ಇದು ಮಾಡಕ್ ಆಗಲ್ಲ ಅದು.
ರೋಡ್ಗೆ ಹಾಕಿ, ಬಡವ್ರನ್ನ ರೋಡ್ಗೆ ಹಾಕಿ,
ಮುನ್ಸಿಪಾಲಿಟಿ ಅಂದ್ರೆ ಬೇರೆ ಬೇರೆ ಸೆಕ್ಷನ್ಸ್ ಇದೆ,
ನಾನು ಕೇಳ್ತಾ ಇದ್ದೀನಿ, ಈಗ
ಬಲಾಢ್ಯರಿಗೆ ನೀವು ಸಪೋರ್ಟ್ ಮಾಡಿ.
ರೆವೆನ್ಯೂ ಬೇರೆ ಇದೆ, ಹೆಲ್ತ್ ಸೆಕ್ಷನ್ ಬೇರೆ ಇದೆ, ಇಂಜಿನಿಯರಿಂಗ್ ಸೆಕ್ಷನ್ ಅಂತ
ನಾನೇ ಕೇಳ್ತಾ ಇದ್ದೀನಲ್ಲ, ಸುಮ್ಮನೆ ಇರ್ರಿ. ಈಗ
ನೀವೇ ಕೇಳಿ ಸರ್.
ಒಂದೊಂದು ಸೆಕ್ಷನ್ ಒಂದೊಂದು ಇದೆ.
ಅವರು ಈಗ ಮುನ್ಸಿಪಲ್, ಇವಾಗ ನಿಮಗೆ ಮುನ್ಸಿಪಲ್ ಸಾಹೇಬ್, ಕಮಿಷನರ್ ಸಾಹೇಬ್ರು ಹೇಳಿದ್ದಾರೆ ಇಷ್ಟು ತೆಗೀರಿ ಅಂತ.
ಎಲ್ಲದಕ್ಕೂ ನಾನು ಉತ್ತರ ಕೊಡೋಕ್ಕಾಗೋದಿಲ್ಲ. ಇದೆ. ಹೌದು, ಹೇಳಿದೆ.
ಈಗ ಅವ್ರು ಹೇಳ್ತಾ ಇದ್ದಾರೆ, ನಮ್ಗೆ ಮುನ್ಸಿಪಲ್ ಕಮಿಷನರ್ ಹೇಳಿದ್ದಾರೆ, ಕಮಿಷನರ್ ಹೇಳ್ದಂಗೆ ನಾವು ಮಾಡ್ತಾ ಇದ್ದೀವಿ. ಈಗ ನೀವು ನಿಮಗೇನು ತೊಂದರೆ ನಿಮ್ಮ ಅಹವಾಲಲ್ಲಿ ಹೇಳಿ, ನಿಮ್ಮ ಅಹವಾಲಲ್ಲಿ ಹೇಳಿ, ಅಹವಾಲು ಅಲ್ಲಿ
ಇಷ್ಟ ಮಾಡಿ ಸರ್, ಇಷ್ಟ ಮಾಡಿ ಸರ್, ನಾಳೆ ಮಾಡ್ತೀವಿ, ಇಷ್ಟ ಮಾಡಿ. ಇಷ್ಟ ಮಾಡಿ.
ಅಲ್ಲಿ ಹೋಗಿ ಮಾತಾಡಿ, ಅಲ್ಲಿ
ಹೇಳಿ, ಅಲ್ಲಿ ಮಾತಾಡಿ, ಅಲ್ಲಿ ಏನು ಪ್ರೋಗ್ರೆಸ್ ಬರ್ತದೆ ಆಮೇಲೆ ಇವ್ರಿಗೆ ಫೋನ್ ಮಾಡ್ತಾರೆ, ಕೆಲಸ
ಅಷ್ಟೇ.
ಅವ್ರು ಫೋನ್ ಮಾಡ್ತಾರೆ, ಅವ್ರು ಫೋನ್ ಮಾಡಿದ್ರೆ ಸ್ಟಾಪ್ ಮಾಡಕ್ ಹೇಳಿ.
ಅಷ್ಟೊಂದು ಕೋರ್ಟ್ ಬರೋಗಿ ನೀವು ಹೋಗೋದು ನಾನು ಹೇಳ್ತಾ ಇದ್ದೀನಲ್ಲ.
ಅಷ್ಟೊತ್ತು ಸ್ಟಾಪ್ ಮಾಡಕ್ ಹೇಳಿ. ಬೇಡ್ರಪ್ಪ ಅಂದ್ರು.
ಅಷ್ಟವರೆಗೂ ಮಾಡಿ.
ಅಂದ್ರೆ ಪ್ರಾಪರ್ಟಿ ಅವ್ರಿಗೆ ಸಪೋರ್ಟ್ ಮಾಡಿ, ಬಲಾಢ್ಯರಿಗೆ ಸಪೋರ್ಟ್ ಮಾಡಿ, ಬಡವ್ರನ್ನ ರೋಡ್ ತಳ್ಳಿ, ಇಷ್ಟು ಮಾತ್ರ ಹೇಳಿ ಕಳ್ಸಿದ್ದಾರೆ.
ಸಪೋರ್ಟ್ ಮಾಡಿ ಇದು ಮಾಡ್ತಾ ಇರೋದು ಅವರು. ಬಡವರು ಹಾಳಾಗೋರು
ಹಂಗೆ
ಅದು ಹೇಳಿ.
ನಡ್ರಪ್ಪ, ಏನು
ನೋಡಿ, ನಾವು ಮತ್ತೆ ಅವಾಗ ನಾವು ಓಡಾಡ್ಬೇಕು ಅವಾಗ.
ಡ್ಯೂಟಿ ಟೈಮಿಂಗ್ ತೆಗೆದಾಗ ಬಂದು ವಾರ್ನಿಂಗ್ ಕೊಟ್ಟಿಲ್ಲ, ವಾರ್ನಿಂಗ್ ಕೊಟ್ಟಿಲ್ಲ, ಹೇಳಿಲ್ಲ.
ಆಯ್ತಾ? ನಾನಲ್ಲ ನೋಡಿ. ದೀಪಾವಳಿ ಯಾವ್ದು ಇದು? ದೀಪಾವಳಿ ಹಬ್ಬ ಬಂದ ಮುಂಚೆನೆ ಬಂದ್ಬಿಟ್ಟು ಪೊಲೀಸ್ ಅವರು ಬಂದು ಹೇಳಿದಾರೆ.
ಯಾರಿಗೆ ಹೇಳಿದ್ದಾರೆ?
ಯಾರು ಹೇಳಿಲ್ಲ, ಯಾರು ಹೇಳಿಲ್ಲ.
ಯಾರಿಗೂ ಹೇಳಿಲ್ಲ.
ಇಲ್ಲೇ ಇದ್ದಾರೆ ಸರ್. ಈಗ ಎಮ್ಮ ಬಂದು ನಿಮ್ ಮುಂದೆ ಅಷ್ಟೊಂದು ಅರ್ಚಾಡಿದ್ಲು.
ನಮಸ್ತೆ. ಇಂದು ಮುಳಬಾಗಿಲಿನಲ್ಲಿ ನಗರ ಬೀದಿ ಬದಿ ವ್ಯಾಪಾರಸ್ಥರುಗಳಿಗೆ ನಗರಸಭೆ ಕಡೆಯಿಂದ ಪೆಟ್ಟಂಗಡಿಗಳಿಗೆ ಕಿರುಕುಳ ನೀಡಿ ಅವರ ಸಮಸ್ಯೆಗಳನ್ನ ಇನ್ನೂ ಹೆಚ್ಚು ಹೆಚ್ಚು ಕಷ್ಟ ಬೀಳುವಂತೆ ಮಾಡುತ್ತಿರುವ ಈ ನಗರಸಭೆ ಅಧಿಕಾರಿಗಳಿಗೂ ಮತ್ತು ಪೌರ ಕಾರ್ಮಿಕರಿಗೂ ಇದು ಸಹಿಸಲಾಗದ ಕಷ್ಟವಾಗ್ತಿದೆ. ಇಲ್ಲಿ ನಗರ ಬೀದಿ ಬದಿ ವ್ಯಾಪಾರಿಗಳಿಗೆ ಗುರುತಿನ ಚೀಟಿಯನ್ನು ನೀಡಿರ್ತಾರೆ, ವ್ಯಾಪಾರ ಮಾಡ್ಕೊಳ್ಳೋಕೆ ಅನುಮತಿಯನ್ನು ನೀಡಿರ್ತಾರೆ. ಆ ಅನುಮತಿ ಪ್ರಕಾರ ಮಾಡೋದನ್ನು ಬಿಟ್ಟು ಇವರು ದುಷ್ಟ ವ್ಯಕ್ತಿಗಳೊಂದಿಗೆ ಕೈ ಜೋಡಿಸಿ ಅವರ ಮಾತಿನಂತೆ ಇಲ್ಲಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಇದು ಸಮಂಜಸವಾಗಿಲ್ಲ.
ಅದಕ್ಕೆ ತಕ್ಕಂತೆ ವ್ಯಾಪಾರಸ್ಥರಿಗೆ ತೊಂದರೆ ಮಾಡೋದು ಸರಿ ಇಲ್ಲ ಅಂತ ನನ್ನ ಅನಿಸಿಕೆ. ಮತ್ತು ಈ ಇವರು ಪೆಟ್ಟಂಗಡಿಗಳು ಇಟ್ಕೊಂಡಿರೋದು ಸರ್ಕಾರಿ ಜಾಗದಲ್ಲೇ ಹೊರತು ಖಾಸಗಿ ಜಾಗಗಳಲ್ಲ.
ಖಾಸಗಿ ಜಾಗಗಳಲ್ಲ. ಅವ್ರಿಗೆ ನೋಟಿಸನ್ನು ಕೊಟ್ಟಿರೋದಿಲ್ಲ.
ಅವ್ರಿಗೆ ಯಾವುದೇ ರೀತಿಯ ನೋಟಿಸ್ಗಳನ್ನು ಅವರಿಗೆ ತೊಂದರೆ ಕೊಡ್ತಾ ಇದ್ದಾರೆ.
ನೀಡದೆ ಬಲಾಢ್ಯರ ಮಾತು ನಂಬ್ಕೊಂಡು ಇವರು ಇಲ್ಲಿ ದೌರ್ಜನ್ಯವಾಗಿ ಪೆಟ್ಟಿಗೆ ಅಂಗಡಿ ತೆಗಿಸ್ತಾ ಇದ್ದಾರೆ. ಮುಳಬಾಗ್ಲಲ್ಲಿ ಎಷ್ಟಿದೆಯೋ ಎಲ್ಲ ಪೆಟ್ಟಿಗೆ ಅಂಗಡಿ ತೆಗ್ಸೋದಾದ್ರೆ ಸ್ವಾಗತಾರ್ಹ. ಇದು ಇವ್ರು ಮಾತ್ರ ಈ ಬಲಾಢ್ಯರಿಗೆ ಸಪೋರ್ಟ್ ಮಾಡಂಗ್ ಬಂದು ಈ 4, 5, 10 ಪೆಟ್ಟಿಗೆನ ತೆಗ್ಸಕ್ಕೆ ಇದ್ ಮಾಡ್ತಾ ಇದ್ದಾರೆ. ಅವ್ರಿಗೆ ನೋಟಿಸು ಯಾವುದೇ ಇದ್ರ ನೋಟಿಸ್ ಕೊಟ್ಟಿಲ್ಲ. ಇವಾಗ ಏಕಾಏಕಿ ಬಂದು ದೌರ್ಜನ್ಯವಾಗಿ ತೆಗಿಸ್ತಾ ಇದ್ದಾರೆ. ಇದನ್ನು ಖಂಡಿಸ್ತಾ ಇದೀವಿ ನಾವು ರೈತ ಸಂಘದಿಂದ. ಏನಾದ್ರೂ ಹಂಗ್ ತೆಗ್ಸಂಗಿದ್ರೆ ಎಲ್ಲ ಊರಲ್ಲೆಲ್ಲ ತೆಗ್ಸ್ಬೇಕು, ಇಲ್ಲ ಅಂದ್ರೆ ಇಲ್ಲಿ ತೆಗಿಬಾರ್ದು ಅಂತ ನಮ್ಮ ಮನವಿ.
ಇಲ್ಲಿನ ನಮ್ಮ ನಗರಸಭೆಯ ಧೋರಣೆ ಅಂತಿಂತದಲ್ಲ. ಏಕಾಏಕಿ ಬಂದು ದೌರ್ಜನ್ಯವಾಗಿ ಜನ ರಕ್ಷಕರಾಗಿರ್ಬೇಕಾದವರು ಜನರನ್ನ ಬೀದಿಗೆ ತಳ್ಳೋ ಕೆಲಸ ಮಾಡ್ತಾ ಇದೆ. ಮಾಹಿತಿ ಕೊಡ್ದಿರ, ನೋಟಿಸ್ ಕೊಡ್ದಿರ ಏಕಾಏಕಿ ಬಂದು ಬಡ ವ್ಯಾಪಾರಿಗಳನ್ನ ಅಂಗಡಿಗಳನ್ನ ತಳ್ಳೋ ವಿಚಾರದಲ್ಲಿ ತುಂಬಾ ಅನ್ಯಾಯವಾಗಿ ನಡ್ಕೊಂತ ಇದ್ದಾರೆ. ಬಲಾಢ್ಯರು ಆಸ್ತಿವಂತರು ಯಾರೋ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ಈ ಬೀದಿ ಬದಿ ವ್ಯಾಪಾರಿಗಳನ್ನ ಬಜಾರ್ಗೆ ಎಳೆಯೋದು ಎಷ್ಟು ನ್ಯಾಯ? ಬರೀ 4 ಅಂಗಡಿ ಮಾತ್ರ ಎತ್ಸೋದಕ್ಕೋಸ್ಕರ ಮುನ್ಸಿಪಲ್ ಆಫೀಸು ನಗರಸಭೆ ಅವರು ಬಂದವರೇ ಬೀದಿಗೆ ಅಂತಂದ್ರೆ ಬಲಾಢ್ಯರಿಗೆ ಎಷ್ಟು ಕುಮ್ಮಕ್ಕು ಕೊಟ್ಟಿದ್ದಾರೆ ಸರ್ಕಾರಿ ಅಧಿಕಾರಿಗಳು? ಬಲಾಢ್ಯರ ಜೋಬಲ್ಲಿ ಯಾವ ರೀತಿ ನಡ್ಕಂತಿದ್ದಾರೆ, ಅವರ ಕೈ ಚಳಕದಲ್ಲಿ ಯಾವ ರೀತಿ ಇದ್ದಾರೆ ಅಂತ ಹೇಳ್ಬಿಟ್ಟು ಈ ಒಂದು ಸಂಘಟನೆಯಿಂದ ಎಲ್ಲರಿಗೂ ಗೊತ್ತಾಗ್ತದೆ. ಸರ್ಕಾರಿ ಅಧಿಕಾರಿಗಳು ಅಂತಂದ್ರೆ ಎಲ್ಲರಿಗೂ ಒಂದೇ ರೀತಿ ಇರಬೇಕು. ಆದ್ರೆ ಯಾರೋ ಆಸ್ತಿ ಮಾಲೀಕರು ಒಂದು ಕಂಪ್ಲೇಂಟ್ ಕೊಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ಬರೀ 4 ಅಂಗಡಿಗಳು ಎತ್ಸೋದಿಕ್ಕೆ ಇಡೀ ಮುನ್ಸಿಪಲ್ ಆಫೀಸ್ ಬಂದಿತ್ತು. ನೋಡಿ, ನೀವೇ ನೋಡ್ಬೋದು, ಸಾಕ್ಷಾತ್ ಎಲ್ಲ ಅಂಗಡಿಗಳು ಕೆಡ್ಸವ್ರೆ, ಎಲ್ಲ ಅಂಗಡಿಗಳು ಕೆಡ್ಸವ್ರೆ. ಎಷ್ಟು ಮಾತ್ರ ನ್ಯಾಯ ಇಲ್ಲಿ ಸಿಗ್ತದೆ ನಮ್ಮ ತಾಲೂಕಿನಲ್ಲಿ? ಸರ್ಕಾರಿ ಅಧಿಕಾರಿಗಳ ಧೋರಣೆ ಯಾವ ರೀತಿ ಇದೆ? ಇದೇ ರೀತಿ ಮುಂದುವರೆದ್ರೆ ನಾಳಿನ ಪ್ರಜೆಗಳು ಹೆಂಗ್ ಓಡಾಡೋದು? ಅವ್ರಿಗೆ ಎದುರ್ಕೊಂಡು ಮನೆಗಳಲ್ಲಿ ಇರ್ಬೇಕು, ವ್ಯಾಪಾರಗಳು ಮಾಡೋದಿಕ್ಕಾಗಲ್ಲ. ಮಳೆಗಾಲ ಬೇರೆ, ಮನೆ ಎಲ್ಲ ಶೆಲ್ಟರ್ಗಳು ತಳಿಸಿದ್ರು ಸರಿ, ಮಳೆಗಾಲ ಯಾರಾದ್ರೂ ಫ್ಯಾಮಿಲಿ ಹೋಗ್ತಾ ಇರ್ತಾರೆ, ಮಕ್ಕಳನ್ನ ಮರಿಗಳನ್ನ ಎತ್ಕೊಂಡೋಗಿ. ಈ ಮಳೆಗಾಲದಲ್ಲಿ ನೀವೆಲ್ಲ ಕಿತ್ತಾಕ್ಬಿಟ್ರೆ ಎಲ್ಲಿ ನಿಂತ್ಕೊಳ್ಳೋದು? ಮಳೆ ಬಂದ್ರೆ ಏನ್ ಅಂಗಡಿ ಒಳಗಡೆ ಸೇರ್ಸ್ಕೊಂತಾರೆ ಯಾರಾದ್ರೂ? ಸೇರ್ಸ್ಕೊಂತಾರೆ ಅಂದ್ರೆ ಯಾರಾದ್ರೂ ಒಬ್ರು ಎಲ್ಲಿ ಯಾರಾದ್ರೂ ನಮ್ಮ ಅಂಗಡಿ ಒಳಗೆ ಬಾಪ ನಿಂತ್ಕೊಳ್ಳು ಒಂದ್ 10 ನಿಮಿಷ ಅಂತ. ಇಂಥ ಕಿರುಕುಳಗಳು ಯಾರೋ ಕೊಟ್ಟ ಮಾಹಿತಿಗಳ ಪ್ರಕಾರ ಇವರು ಏಕಾಏಕಿ ಬಂದು ಜನರ ಮೇಲೆ ಈ ರೀತಿ ಮಲತಾಯಿ ಧೋರಣೆ ತೋರಿಸ್ತಾ ಇದ್ದಾರೆ. ಏನು ಸರ್ಕಾರಿ ಅಧಿಕಾರಿ ಆದ್ರೇನೆ ಬದುಕಬೇಕಾ ಮುಳಬಾಗಿಲು ತಾಲೂಕಲ್ಲಿ? ಸಾಮಾನ್ಯರು ಬದುಕಕ್ಕಾಗಲ್ವಾ? ಬದುಕೋದಕ್ಕೆ ಬಿಡೋದಿಲ್ವಾ? ಇದೇ ರೀತಿ ಬಡವರು ಬದುಕಬಾರ್ದು ಅಂತಂದ್ರೆ ಹೇಳ್ಬಿಡ್ಲಿ, ಬಿಟ್ಬಿಡೋಣ ಊರಿನ ಬೇಕಾರೆ. ಈ ರೀತಿ ನಡ್ಕೊಳ್ಳೋದ್ರಿಂದ ಸಾಮಾನ್ಯ ಜನರಿಗೆ ತುಂಬಾ ತೊಂದರೆ ಆಗ್ತಾ ಇದೆ. ಇದನ್ನ ಮನವರಿತು ಸರಿಯಾಗಿ ನಡ್ಕೊಂಡ್ರೆ ತುಂಬಾ ಸ್ವಾಗತಾರ್ಹ. ಇಲ್ಲ ಅಂತಂದ್ರೆ ನಾವು ಬೀದಿಗಿಳಿದು ತುಂಬಾ ದೊಡ್ಡದಾಗಿ ದೊಡ್ಡ ಮಟ್ಟದಲ್ಲಿ ಹೋರಾಟ ಮಾಡಬೇಕಾಗುತ್ತೆ ಅಂತ ಈ ಮಾಧ್ಯಮಗಳ ಮುಖಾಂತರ, ನಿಮ್ಮ ಮುಖಾಂತರ ನಾವು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ಇದು ನಮ್ಮ.